Welcome to my live. ನಮ್ಮ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. Welcome to my live. Please come on live and comment. Welcome to my live. Live ಒಂದು Like ಕೊಡಿ, ಕಮೆಂಟ್ ಮಾಡಿ. ನಮ್ಮ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಆದರದ ಸ್ವಾಗತ. Please come on live and comment. Welcome to my live. Idle ಇರೋರು ಬಂದು ಕಮೆಂಟ್ ಮಾಡಿ, ಹಾಗೆ ಲೈವ್ ಒಂದು Like ಕೊಡಿ. ನಮ್ಮ ಹರ್ಷಿ ಅವರು ಬಂದರು. ಹಾಯ್ ಹರ್ಷಿ ಅವರೇ. Hi brother, good morning. ನಿಮಗೂ ಕೂಡ ಗುಡ್ ಮಾರ್ನಿಂಗ್. ಹಾಯ್, ಹೇಗಿದ್ದೀರಿ ಹರ್ಷಿ ಅವರೇ? ಊಟ ಆಯಿತಾ? ತಿಂಡಿ ಆಯಿತಾ? ಕಾಫಿ ಆಯಿತಾ ಹೇಳಿ. Like done. Okay, thank you so much Harshi ಅವರೇ, ನಮ್ಮ ಲೈವ್ಗೆ ಬಂದು ಸಪೋರ್ಟ್ ಮಾಡ್ತಿರೋದಕ್ಕೆ. ಟಿಫನ್ ಆಯಿತಾ? ಟಿಫನ್ ಆಯಿತು ಇವರೇ, ಪಲಾವ್ ಮಾಡಿದ್ರು. ಟಿಫನ್ ಆಯಿತು. ನಿಮ್ಮದು ಆಯಿತಾ ಟಿಫನ್? ನಿಮ್ಮದು ಏನು ಟಿಫನ್?
ನಮ್ಮ ಲೈವ್ಗೆ ಬಂದು ಸಪೋರ್ಟ್ ಮಾಡ್ತಿರೋದಕ್ಕೆ ಧನ್ಯವಾದ ಹರ್ಷಿ ಅವರೇ. Thank you so much ನಿಮಗೆ. ಮತ್ತು ಮಗು ಹೇಗಿದೆ? ಮತ್ತು ಹೇಗಿದ್ದೀರಿ ಹೇಳಿ. ಚಿತ್ರಾನ್ನ ಬ್ರದರ್, ಹೌದಾ? Okay, thank you. ನಮ್ಮದು ಪಲಾವು. ಏನು ಸಮಾಚಾರ ಬ್ರದರ್ ಅಂತಂದರೆ ಏನು ಹೇಳಬೇಕು ನೀವೇ ಹರ್ಷಿ ಅವರೇ. ಮಗು ಹೇಗಿದೆ? ಮಗು ಚೆನ್ನಾಗಿದೆಯಾ? ಸೂಪರ್ ಎಲ್ಲರೂ ಅಂತಿದ್ದಾರೆ. ಓಕೆ, ಮಗು ಮಲಗಿದೆಯಾ? ಸೂಪರ್ ಅಂತಿದ್ದಾರೆ. Okay, thank you so much. ಮತ್ತೆ ಹೇಳಿ ವಿಶೇಷ ಹರ್ಷಿ ಅವರೇ, ಏನು ಸಮಾಚಾರ? ಐಡಲ್ಲಿರೋರು ಬಂದು ಕಮೆಂಟ್ ಮಾಡಿ, ಹಾಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. Welcome to my live. ನಮ್ಮ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಆದರದ ಸ್ವಾಗತ. ನಥಿಂಗ್ ಬ್ರದರ್ ಅಂತಿದ್ದಾರೆ. Okay, thank you so much. ಮತ್ತೆ ಹೇಳಿ, ಈ ದಿನ ಹೇಗಿದೆ? ಮತ್ತು ಏನಾದರೂ? ಓಕೆ ಬ್ರದರ್, ಮತ್ತೆ ಬರ್ತೀನಿ. ಯಾಕೆ ಬ್ಯುಸಿ ಇದ್ದೀರಾ ಇವರೇ? ಇಬ್ಬರು 10 ಜನ ಐಡಲ್ ಇದ್ದೀರಾ, ಕಮೆಂಟ್ ಮಾಡಿ, ಹಾಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಪಾಪು ಮಲಗಿಸ್ಬೇಕಾ? ಓಕೆ ಓಕೆ, ಮಲಗಿಸಿ ಹರ್ಷಿ ಅವರೇ, ಮಲಗಿಸಿ, ಹೋಗಿ ಬನ್ನಿ. ಓಕೆ, ಐಡಲ್ ಇರೋರು ಬಂದು ಕಮೆಂಟ್ ಮಾಡಿ, ಹಾಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. 10 ಜನ ಇದ್ದೀರಾ, ಬನ್ನಿ ಅಂತಿದ್ದಾರೆ ನಮ್ಮ ಹರ್ಷಿ ಅವರು. ಹೌದು ಇವರೇ, ಸೂಪರ್ ಮಾಡಿದ್ದೀನಿ, ಸಪೋರ್ಟ್ ಮಾಡೀನಿ, ಮಾಡಿ ಸಪೋರ್ಟ್ ಮಾಡಿ ಅಂತಿದ್ದಾರೆ. Okay, thank you so much Harshi ಅವರೇ. ನಮ್ಮ ಲೈವ್ಗೆ ಬಂದು ಸಪೋರ್ಟ್ ಮಾಡೋದಕ್ಕೆ ತುಂಬ thanks ನಿಮಗೆ. ಐಡಲ್ ಇರಬೇಡಿ ಅಂತಿದ್ದಾರೆ. Okay, thank you so much Harshi ಅವರೇ. ಐದು ಜನ ಐಡಲ್ ಇದ್ರೆ ಕಮೆಂಟ್ ಮಾಡಿ, ಹಾಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಲೈವ್ ಜಾಯ್ನ್ ಆಗಿ. ಹೊಸಬ್ರಿದ್ದರೆ ನಮ್ಮ ಚಾನಲ್ ಕನೆಕ್ಟ್ ಆಗಿ, ನಾವು ಕೂಡ ರಿಟರ್ನ್ ಮಾಡ್ತೇವೆ. ಲೈವ್ ಚಾಟ್ಗೆ ಕನೆಕ್ಟ್ ಆಗಿ ಅಂತಿದ್ದಾರೆ. Okay, thank you so much Harshi ಅವರೇ. ಎಲ್ಲರೂ ನನ್ನ ಕಡೆ ಹಿಂದೆ welcome ಅಂತಿದ್ದಾರೆ ನಮ್ಮ ಹರ್ಷಿ ಅವರು. ನಮ್ಮ ಹರ್ಷಿ ಕಡೆಯಿಂದ ಎಲ್ಲರಿಗೂ welcome ಅಂತಿದ್ದಾರೆ. ಬನ್ನಿ ಬನ್ನಿ ಜನರೇ ಅಂತಿದ್ದಾರೆ. Okay, thank you so much Harshi ಅವರೇ, ನಮ್ಮ ಲೈವ್ಗೆ ಬಂದು ಸಪೋರ್ಟ್ ಮಾಡ್ತಿರೋದಕ್ಕೆ thank you so much ನಿಮಗೆ. ನಾಲ್ಕು ಜನ ಐಡಲ್ ಇದ್ದಾರೆ, ಕಮೆಂಟ್ ಮಾಡಿ, ಹಾಗೆ ಲೈವ್ಗೆ ಜಾಯ್ನ್ ಆಗಿ.
ಮೂರು ಜನ ಐಡಲ್ ಇದ್ರೆ ಕಮೆಂಟ್ ಮಾಡಿ, ಹಾಗೆ ಲೈವ್ಗೆ ಜಾಯಿನ್ ಆಗಿ. ಹೊಸಬ್ರು ಇದ್ದರೆ ನಮ್ಮ ಚಾನಲ್ ಕನೆಕ್ಟ್ ಆಗಿ, ನಾವು ರಿಟರ್ನ್ ಮಾಡ್ತೇವೆ. ನಮ್ಮ ಸುಬ್ರಹ್ಮಣ್ಯ ಭಟ್ ಬಂದರು, ಹಾಯ್ ಬ್ರೋ ಅಂತ. Thank you so much Subrahmanya Bhat, ನಮ್ಮ ಲೈವ್ಗೆ ಬಂದು ಸಪೋರ್ಟ್ ಮಾಡೋದಕ್ಕೆ. Thank you so much Subrahmanya Bhat. ಹೇಗಿದ್ದೀರಿ? ನಮ್ಮ ಲೈವ್ಗೆ ಬಂದಿದ್ದಕ್ಕೆ ತುಂಬ thanks ನಿಮಗೆ. ಮತ್ತು ಮತ್ತು ತಿಂಡಿ ಆಯಿತಾ ನಿಮ್ಮದು ಹೇಳಿ ಸುಬ್ರಹ್ಮಣ್ಯ ಭಟ್. ಹೊಸಬ್ರಾಗಿದ್ದರೆ ನಮ್ಮ ಚಾನಲ್ ಕನೆಕ್ಟ್ ಆಗಿ ಸುಬ್ರಹ್ಮಣ್ಯ ಭಟ್. ಮತ್ತು ನಿಮ್ಮ ಊರು ಯಾವುದು ಹೇಳಿ. ಹಾಗೆ ಲೈಕ್ ಕೊಡಲಿಲ್ಲ ಲೈಕ್ ಕೊಡಿ ಹಾಗೆ. ಮತ್ತು ಸುಬ್ರಹ್ಮಣ್ಯ ಭಟ್ ಎಲ್ಲಿಂದ ನೀವು ಹೇಳಿ. ವರ್ಲ್ಡ್ ಸ್ವಾಮಿಯವರೇ ನಮಸ್ಕಾರ ರೀ ಅಂತ ಬಂದರೆ ನಮ್ಮ ವರ್ಲ್ಡ್ ಮಾಂಕ್. ನಮಸ್ಕಾರ ರೀ ವರ್ಲ್ಡ್ ಮಾಂಕ್. ಚೆನ್ನಾಗಿದ್ದೇನೆ, ಟಿಫನ್ ಆಯಿತು. ಓಕೆ, ನಮ್ಮದು ಕೂಡ ಆಯಿತು Subrahmanya Bhat. Thank you so much ಲೈವ್ಗೆ ಬಂದು ಜಾಯಿನ್ ಆಗಿದ್ದಕ್ಕೆ. ಹಾಗೆ ಒಂದು ಲೈಕ್ ಕೊಡಿ ಸುಬ್ರಹ್ಮಣ್ಯ ಭಟ್. ನಾನು ಕೇರಳ ತ್ರಿಶೂರ್. ಹೌದಾ? Okay okay okay. ಕೇರಳದಿಂದ ಬಂದು ಸಪೋರ್ಟ್ ಮಾಡೋದಕ್ಕೆ ತುಂಬ thanks ನಿಮಗೆ. ಲೈಕ್ ಕೊಡಲಿದ್ರೆ ಹಾಗೆ ಒಂದು ಲೈಕ್ ಕೊಡಿ ಪ್ಲೀಸ್. ನಮ್ಮ ಚಾನಲ್ಗೆ ಹೊಸಬ್ರು ಇದ್ದರೆ ಕನೆಕ್ಟ್ ಆಗಿ, ನಾನು ರಿಟರ್ನ್ ಮಾಡ್ತೇನೆ. ನಮ್ಮ ಶಾರ್ಟ್ಸಲ್ಲಿ ಮೆಸೇಜ್ ಹಾಕಿರಿ, ನಾನು ಕೂಡ ರಿಟರ್ನ್ ಮಾಡ್ತೇನೆ. ಹೊಸಬ್ರು channel like then. Okay, thank you so much Subrahmanya ಅವರೇ. ಹೊಸಬ್ರು ಆಗಿದ್ದರೆ ನಮ್ಮ ಚಾನಲ್ಗೆ ಸಬ್ಬಾಗಿ, ನಾವು ಕೂಡ ರಿಟರ್ನ್ ಮಾಡ್ತೇವೆ. ಓಕೆ, ಲೈಕ್ ಅಂತಿದ್ದಾರೆ. Okay, thank you so much Subrahmanya Bhat ಅವರೇ. ಐಡಲ್ಲಿರೋರು ಬಂದು ಕಮೆಂಟ್ ಮಾಡಿ, ಹಾಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಐಡಲ್ಲಿರೋರು ಬಂದು ಕಮೆಂಟ್ ಮಾಡಿ. ಹೊಸಬ್ರಿದ್ದರೆ ನಮ್ಮ ಚಾನಲ್ ಕನೆಕ್ಟ್ ಆಗಿ ಪ್ಲೀಸ್, ಐಡಲ್ ಇರಬೇಡಿ.